ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೈದ್ಯ ಪ್ರಸಾದ್ ಮಾಡ್ತಿರತಕ್ಕಂಥ ನಮಸ್ಕಾರಗಳು. ನಮ್ಮ YouTube channel Prasad creation official ಚಾನಲನ್ನು ಆಹಾರ ಸಂಜೀವಿನಿಯಾಗಿ ನಾವು ಹೆಸರನ್ನು ಚೇಂಜ್ ಮಾಡಿದ್ದೀವಿ. ದಯಮಾಡಿ ಇದು ಹತ್ತು ವರ್ಷ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಆಗಿನ ಕಾಲದಲ್ಲಿ ಬಳಸ್ತಕ್ಕಂಥ ಆಹಾರಗಳು, ಅಡಿಗೆಗಳು, ಭಕ್ಷ್ಯ ಭೋಜನಗಳು, ರಸಸಾರಗಳು, ಶರ್ಬತ್ತುಗಳು, ಕಷಾಯಗಳು, ಅನೇಕ ಕಾಡು ಮೂಲಿಕೆಯ ಉತ್ಪನ್ನಗಳನ್ನು ನಾವು ಆಹಾರವಾಗಿ ಯಾವ ರೀತಿ ಸೇವಿಸ್ತಾ ಇದ್ದೀವಿ ಅನ್ನೋದನ್ನು ನಾವು ನಿಮಗೆ ಯೂಟ್ಯೂಬ್ ಮುಖಾಂತರ ನಾವು ತಿಳಿಸಿ, ವಿಡಿಯೋ ಮುಖಾಂತರ ತಿಳಿಸಲಿಕ್ಕೆ ನಾವು ಇಷ್ಟಪಡ್ತೀವಿ. ದಯಮಾಡಿ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ, ಆಲ್ ಬಟನನ್ನು ಒತ್ತಿ. ನಿಮಗೆ ಇನ್ನೂ ಹೆಚ್ಚೆಚ್ಚಿಗೆ ನಿಮಗೆ ವಿಡಿಯೋಗಳು ನಾವು ಮಾಡಲಿಕ್ಕೆ, ನಿಮಗೆ ಕಳಿಸಲಿಕ್ಕೆ ನಮಗೆ ಸಹಾಯಕರವಾಗಿರುತ್ತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಅನೇಕ ವಿಷಯಗಳನ್ನ ನಾವು ನಿಮ್ಮೊಂದಿಗೆ ನಾವು ಹಂಚ್ಕೊತೀವಿ. ಇದು ನಮ್ಮ ಮೊಟ್ಟ ಮೊದಲನೇ ವಿಡಿಯೋ ಆಗಿದೆ. ದಯಮಾಡಿ ಇವತ್ತು ನಾವು ಗೋಧಿ ಹಾಲನ್ನು ಯಾವ ರೀತಿ ಮಾಡಬೇಕನ್ನೋದನ್ನು ನಮ್ಮ ಮೊದಲನೇ ವಿಡಿಯೋದಲ್ಲಿ ನಾನು ಈಸಿಯಾಗಿ ತಿಳಿಸ್ಕೊಡ್ತೀನಿ. ದಯಮಾಡಿ ನೀವು ನಮಗೆ ಬೆಂಬಲ ಕೊಡಿ, ಸಹಕಾರ ಕೊಡಿ. ನಮಸ್ಕಾರ. ಒಂದು ಚಿಕ್ಕ ಗ್ಲಾಸಲ್ಲಿ ನಾನು ಗೋಧಿ ತಗೊಂಡಿದ್ದೀನಿ. ಈ ಗೋಧಿಯನ್ನು ರಾತ್ರಿ ನೀರಲ್ಲಿ ನೆನೆಸಿಡಬೇಕು. ಆವಾಗ ಬೆಳಿಗ್ಗೆನೆ ಇದು ಚೆನ್ನಾಗಿ ಊರತ್ತೆ. ಮಿಕ್ಸಿಗೆ ಹಾಕೊಂಡು ಚೆನ್ನಾಗಿ ರುಬ್ಬಬೇಕು. ಒಂದು ಗ್ಲಾಸ್ ನೀರು ಹಾಕಬೇಕು. ಮಿಕ್ಸಿ ಮಾಡಿರ್ತಕ್ಕಂಥ ಈ ಗೋಧಿಯನ್ನು ಈ ಹಾಲಾಗಿ ಪರಿವರ್ತನೆ ಆಗ್ತಾ ಇದೆ ನೋಡಿ. ಈಗ ಇದು ಬೇಯ್ತಾ ಇರಬೇಕಾದ್ರೇ ನಾನು ಏನೇನು ಇದಕ್ಕೆ ಸೇರಿಸ್ಬೇಕು ಅನ್ನೋದನ್ನು, ಏನೇನು ಸೇರಿಸ್ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಗೋಧಿ ಹಾಲಿಗೆ ಏನೇನು ಮುಖ್ಯವಾಗಿ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ಹೇಳ್ತೀನಿ ನೋಡಿ. ಇದು ಐದು ಪೀಸ್ ಬಾದಾಮಿ, ಒಂದು ಏಳು ಪೀಸ್ ಗೋಡಂಬಿ, ಆಮೇಲೆ ಕಿಸ್ಮಿಸ್, ಆಮೇಲೆ ಕಪ್ಪು ದ್ರಾಕ್ಷಿ, ಆಮೇಲೆ ಇದು ಮ ಕುಂಬಳಕಾಯಿ ಬೀಜ, ಮತ್ತು ಒಂದು ಸ್ಪೂನ್ ಗಸಗಸೆ, ಆಮೇಲೆ ಇದು ಬಂದು ಕಪ್ಪು ಬೆಲ್ಲ. ಸಕ್ಕರೆ ಹಾಕಬಾರ್ದು, ಯಾಕಂತಂದರೆ ನಾವು ಮಾಡೋದೆಲ್ಲ ಪಕ್ಕ ಆಯುರ್ವೇದವಾಗಿರುತ್ತೆ, ಹಳೆಯ ಕಾಲದ ಆಹಾರ ಪದ್ಧತಿ ಇರುತ್ತೆ. ಹಾಗಾಗಿ ನಾವು ಈ ಕಪ್ಪು ಬೆಲ್ಲವನ್ನು ಬಳಸ್ತಾ ಇದ್ದೀವಿ.
ಇದರಲ್ಲಿ ಅನೇಕ ಪ್ರೋಟೀನ್ಗಳು, ವಿಟಮಿನ್ಸ್ಗಳು, ಖನಿಜಾಂಶಗಳು ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ಒಳ್ಳೆಯದು. ಮಕ್ಕಳಂತೂ ಹಿರಿಯರಂತೂ ಅಸಲು ಅವರು ಚಪ್ಪರಿಸಿ ಚಪ್ಪರಿಸಿ ಕುಡಿತಾರೆ. ಇದು ಖನಿಜಾಂಶಗಳು, ಪೋಷಕಾಂಶಗಳು, ಲವಣಾಂಶಗಳು, ಈ ಸತ್ವಗಳು ಎಲ್ಲ ಇದರಲ್ಲಿ ಇರೋದ್ರಿಂದ, ಈ ಗೋಧಿಯಲ್ಲಿ ಇವೆಲ್ಲ ಹಾಕೋದ್ರಿಂದ ಟೋಟಲಿಯಾಗಿ ನಮ್ಮ ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ನಾವು ಆರೋಗ್ಯವಾಗಿರ್ತೀವಿ. ಮೊದಲನೇದಾಗಿ ಇವು ನಾಲ್ಕನ್ನು ನಾವು ತುಪ್ಪದಲ್ಲಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡು ಈ ಬಾದಾಮಿ ಮತ್ತು ಗೋಡಂಬಿ ಮಾತ್ರ ಚಿಕ್ಕ ಚಿಕ್ಕ ಪೀಸಾಗಿ ತದನಂತರ ಹುರ್ಕೊಂಡಾದ ನಂತರ ಕಟ್ ಮಾಡಬೇಕಾಗತ್ತೆ ಚಿಕ್ಕ ಚಿಕ್ಕ ಪೀಸಾಗಿ. ಈಗ ಹಾಲು, ಗೋಧಿ ಹಾಲನ್ನು ಉಯ್ದು ಒಂದು ಗ್ಲಾಸಲ್ಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸ್ಬೇಕು. ತದನಂತರ ಇದು ಕುಂಬಳಕಾಯಿ ಕುಂಬಳಕಾಯಿ ಬೀಜವನ್ನು ಮೇಲೆ ಹಾಕಬೇಕು. ಹಾಗೆಯೇ ಗಸಗಸೆ ಗಸಗಸೆಯನ್ನು ಕೂಡ ಮೇಲೆ ಹಾಕಬೇಕು. ಆಮೇಲೆ ಕಿಸ್ಮಿಸ್, ಈ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಕಿಸ್ಮಿಸನ್ನು ಹಾಕಬೇಕು. ಮತ್ತು ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಕಪ್ಪು ದ್ರಾಕ್ಷಿಯನ್ನು ಹಾಕಬೇಕು. ಆಮೇಲೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರ್ತಕ್ಕಂಥ ಈ ಒಂದು ಬಾದಾಮಿಯನ್ನ ಅದು ಕೂಡ ಮೇಲೆ ಹಾಕಬೇಕು. ಆಮೇಲೆ ಗೋಡಂಬಿ, ಈ ಗೋಡಂಬಿಯನ್ನ ಅದು ಕೂಡ ಮೇಲೆ ಹಾಕಬೇಕು.
ಈಗ ಸರ್ವ್ಗೆ ರೆಡಿಯಾಗಿದೆ. ಒಂದು ಲೋಟ ಗೋಧಿ ಹಾಲು ದೊಡ್ಡ ಗ್ಲಾಸಲ್ಲಿ ನಾವು ಹಾಕೋದ್ರಿಂದ ಅನೇಕ ನಾಲ್ಕು ಜನಕ್ಕೆ ತನಕ ನಾವು ಇದನ್ನ ಸರ್ವ್ ಮಾಡ್ಬೋದು. ದಯಮಾಡಿ ಇದನ್ನ ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ತಿನ್ನಿಸಿ, ಚೆನ್ನಾಗಿ ಕಲಿಸ್ಬೇಕು. ನಮ್ಮ ಅತಿಥಿಗಳೊಬ್ರು ಬಂದಿದ್ದಾರೆ, ಗಾಯತ್ರಿ ಅಂತ. ಈಗ ಅವರು ಟೇಸ್ಟ್ ನೋಡಿ, ರುಚಿ ನೋಡಿ ನಮಗೆ ಅದ್ರ ಬಗ್ಗೆ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಇಷ್ಟ ಆಗಿದೆ ಅನ್ಸ ಅನ್ಕೊಂತೀನಿ. ಎಲ್ಲರೂ ಇದನ್ನ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ. ಇದರಲ್ಲಿ ಕ್ಯಾಲ್ಸಿಯಂ, ಮಿನರಲ್ಸ್, ಪ್ರೋಟೀನ್ಸ್ ಎಲ್ಲ ಇದರಲ್ಲಿರ್ತಕ್ಕಂಥ ವಿಟಮಿನ್ ಎ ಮತ್ತು vitamin B twelve, B six ಎಲ್ಲ ಇರ್ತದೆ. ನೀವೆಲ್ಲ ಮಾಡ್ಕೊಂಡು ಕುಡ್ದು ನಮಗೆ ಕಮೆಂಟ್ ಮಾಡಿ, ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಇನ್ನು ಮುಂದೆ ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಿ ನಿಮಗೆ ನಾವು ಶೇರ್ ಮಾಡೋಕ್ಕೆ ಅನುಕೂಲ ಆಗತ್ತೆ. ನಿಮಗೆ ದಯಮಾಡಿ ಇತರರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಶೇರ್ ಮಾಡಿ. ನಮಸ್ತೆ.